ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಮತ್ತೊಮ್ಮೆ ಈ ಸಂಚಿಕೆಯ ಮೂಲಕ ನಿಮ್ಮನ್ನು ಸಂಧಿಸುವುದರಲ್ಲಿ ಬಹಳ ಸಂತೋಷ. ಇವತ್ತು ಎರಡು ಮುಖ್ಯವಾದ ವಿಷಯದ ಕುರಿತಾಗಿ ನೋಡಲಿದ್ದೇವೆ. ಬನ್ನಿ ಸಂಚಿಕೆಗೆ ಹೋಗೋಣ. ಮೊದಲನೆಯದಾಗಿ, ಇಸ್ರೇಲ್ ಹಾಗೂ ಪ್ಯಾಲೆಸ್ತೀನ್ ಕಾನ್ಫ್ಲಿಕ್ಟ್ ಅಲ್ಲಿ ಬಹಳ ಮುಖ್ಯವಾದ ತೀರ್ಪು ಒಂದು ಆಗಿದೆ. ಅನೇಕ ವಿಷಯದ ಸುತ್ತಲೂ ನಡೆದಿದೆ. ಅದರಲ್ಲಿ ಮುಖ್ಯವಾಗಿ ಪೀಸ್ ಡೀಲ್, ಅಂದರೆ ಸಮಾಧಾನದ ಒಪ್ಪಂದ ಎಂಬುದಾಗಿ ಮಾಡಲಾಯಿತು. ಇದು ಟ್ರಂಪ್ ಮೂಲಕವಾಗಿ ಆದದ್ದು. ಮೊದಲನೆಯದಾಗಿ ನಾನು ಇದನ್ನು ಕ್ರಮವಾಗಿ ಹೇಳುತ್ತೇನೆ. ಈ ಪೀಸ್ ಡೀಲ್ ಅನ್ನು ಬಹಳ ಅವಸರವಾಗಿ ಟ್ರಂಪ್ನವರು ಮಾಡಿದರು ಎಂಬುದಾಗಿ, ಅಷ್ಟು ಮಾತ್ರವಲ್ಲದೆ ಕೂಡಲೇ ಟ್ರಂಪ್ನವರಿಗೆ ಸಮಾಧಾನಕ್ಕೆ ನೋಬೆಲ್ ಪ್ರೈಸ್ ಕೊಡಬೇಕೆಂಬುದಾಗಿಯೂ ಲೋಕದಲ್ಲಿರುವಂತಹ ಬಹುತೇಕ ದೇಶಗಳು, ಪಾಕಿಸ್ತಾನ್, ಕತಾರ್, ಆ ರೀತಿ ಬಹುತೇಕ ದೇಶಗಳು ಅವರನ್ನು ಒತ್ತಾಯಪಡಿಸುತ್ತಿದ್ದಾರೆ. ಈ ಪೀಸ್ ಡೀಲ್ ಯಾಕೆ ಇಷ್ಟು ಶೀಘ್ರವಾಗಿ ಬಂತು? ಅದನ್ನು ಕೂಡಲೇ ನೆತನ್ಯಾಹು ಬಿಳಿ ಮಾಳಿಗೆಗೆ ಹೋಗಿ ಅಕ್ಸೆಪ್ಟ್ ಮಾಡುತ್ತಾರೆ. ಎಲ್ಲ ಮಾಡಿ ಮುಗಿಸಿದ್ದಾಯಿತು, ಆದರೆ ಸಮಾಧಾನಕ್ಕೆ ನೋಬೆಲ್ ಪ್ರೈಸು ಈ ವರ್ಷ ಟ್ರಂಪ್ನವರಿಗೆ ಕೊಡಲಾಗಲಿಲ್ಲ. ಕಾರಣವೇನು? ಅದು ಇದು ನೋಡುವುದಕ್ಕೆ ಹೇಗಿತ್ತು ಅಂದರೆ, ಏನೋ ಈ ಸಮಾಧಾನದ ಪ್ರೈಸನ್ನು ತೆಗೆದುಕೊಳ್ಳುವುದಕ್ಕಾಗಿಯೇ ಇಷ್ಟೆಲ್ಲ ಮಾಡಲ್ಪಟ್ಟದ್ದೆಂಬುದಾಗಿ ಇತ್ತು. ಅಷ್ಟು ಮಾತ್ರವಲ್ಲದೆ ಅಕ್ಟೋಬರಲ್ಲಿ ಈ ಸಂಚಿಕೆ ತೆಗೆಯುವುದಕ್ಕಿಂತ ಮುಂಚೆ ಸಮಾಧಾನ ನೋಬೆಲ್ ಪ್ರೈಸ್ ಪ್ರಕಟವಾಯಿತು. ಅದರಲ್ಲಿ ಟ್ರಂಪ್ ಹೆಸರಿಲ್ಲ. ಕೂಡಲೇ ಬಿಳಿ ಮಾಳಿಗೆಯವರಿಂದ ಒಂದು ಹೇಳಿಕೆ ಕೊಡಲಾಗುತ್ತದೆ. ಮುಂದುವರೆದು ಅವರು ಯುದ್ಧ ನಿಲ್ಲಿಸುವುದಕ್ಕಾಗಿರುವ ಪ್ರಾಣವನ್ನು ಕಾಪಾಡುವ ಕೆಲಸವನ್ನು ಅವರು ಮಾಡುತ್ತಲೇ ಇರುತ್ತಾರೆ. ಹಾಗಾದ್ರೆ ಇದುವರೆಗೂ ಅವ್ರು ಏನನ್ನು ಮಾಡುತ್ತಾ ಇದ್ರಂದ್ರೆ ನೋಬೆಲ್ ಪ್ರೈಸ್ ತೆಗೆದುಕೊಳ್ಳುವುದಕ್ಕಾಗಿ ಇಷ್ಟೆಲ್ಲ ಕಾರ್ಯ ಮಾಡಿದರು ಎಂಬುದಾಗಿ ನೋಡಲಾಯಿತು. ಆದರೆ ಟ್ರಂಪ್ನವರು ನಾನು ನಿಲ್ಲಿಸುತ್ತೇನೆ ಎಂಬುದಾಗಿ ಹೇಳುವಾಗ ಅವರು ಅನೇಕ ತೀರ್ಮಾನ ತೆಗೆದುಕೊಂಡ್ರು ಎಂದು ಹೇಳುತ್ತಾರೆ. ಆದ್ರೆ ಈ ವಿಷಯ ನೋಡುವಾಗ ಅವರು ಏನೋ ಈ ಸಮಾಧಾನದ ನೋಬೆಲ್ ಪ್ರೈಸ್ ತೆಗೆದುಕೊಳ್ಳುವುದಕ್ಕಾಗಿ ಇಷ್ಟೆಲ್ಲ ಕಾರ್ಯ ಮಾಡಿದರು ಎಂಬುದಾಗಿ ಇತ್ತು. ಸರಿ, ಎರಡನೇ ಭಾಗ. ಈಗ ಈ ಪೀಸ್ ಡೀಲ್ ಎಷ್ಟರ ಮಟ್ಟಿಗೆ ಇದೆ ಎಂಬುದಾಗಿ ಕೇಳುವುದಾದರೆ, ಗಾಜಾ ಜನರು ಹಿಂತಿರುಗಿ ಬರುವುದಕ್ಕೆ ದಾರಿಯಾಗಿದೆ ಎಂಬುದಾಗಿ ಹೇಳಲಾಗುತ್ತಿದೆ. ಅಲ್ಲಿಂದ ಇಸ್ರಾಯೇಲ್ ಟ್ರೂಪ್ಸ್ ಹೊರಗೆ ಬರುತ್ತಾರೆ ಎಂಬುದಾಗಿ ಹೇಳಲಾಗುತ್ತಿದೆ. ಇದರ ನಡುವೆ ಇನ್ನೂರು ಅಮೆರಿಕನ್ ಟ್ರೂಪ್ಸ್ ಅಲ್ಲಿ ಇಳಿದಿದ್ದಾರೆ ಆ ಪೀಸ್ ಡೀಲ್ ಅನ್ನು ನಡೆಸುವುದಕ್ಕಾಗಿ ಎಂಬುದಾಗಿ ಇದೆ. ಇದನ್ನು ಎಲ್ಲರೂ ಬರಮಾಡಿಕೊಂಡಿದ್ದಾರೆ. ಇದನ್ನು ಎಷ್ಟರ ಮಟ್ಟಿಗೆ ಪ್ರಯತ್ನವನ್ನು ಮಾಡಲಾಗುತ್ತದೆ, ಇತಿಹಾಸದಲ್ಲಿ ನಿಲ್ಲುತ್ತದೆ ಎಂಬುದಾಗಿ ಹೇಳುತ್ತಿದ್ದಾರೆ. ಇದುವರೆಗೂ ಇತಿಹಾಸದಲ್ಲಿ ನಿಲ್ಲುತ್ತದೆ ಎಂಬುದಾಗಿ ಎಷ್ಟೋ ಪೀಸ್ ಡೀಲ್ ಇಸ್ರಾಯೇಲೇ ನೋಡಿದೆ, ಆ ಮಧ್ಯಪ್ರಾಚ್ಯ ದೇಶಗಳು ನೋಡಿದೆ. ಆ ಪೀಸ್ ಡೀಲಲ್ಲಿ ಏನ್ ನಡೆಯುತ್ತೆ ಎನ್ನುವಂಥದ್ದೇ ಬಹಳ ಮುಖ್ಯ. ಈಗ ಇದು ಎಷ್ಟರ ಮಟ್ಟಿಗೆ ಹೋಗಿ ನಿಲ್ಲುತ್ತದೆ? ನನ್ನ ವ್ಯೂ ಪ್ರಕಾರವಾಗಿ ಈ ಪೀಸ್ ಡೀಲ್ಗೂ ಮುನ್ನ ಯಾಕೆ ಯುದ್ಧ ಆರಂಭವಾಯಿತು? ಎರಡ್ ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ಏಳನೇ ತಾರೀಕು ಯಾತಕ್ಕಾಗಿ ಆರಂಭವಾಯಿತು ಅಂದರೆ, ಆ ಬೆಟ್ಟವು ನಮಗೆ ಬೇಕು, ಅಂದರೆ ಆ ಟೆಂಪಲ್ ಮೌಂಟ್ ನಮಗೆ ಬೇಕು ಎಂಬುದಾಗಿಯೇ, ಅಲೆಕ್ಸಾ ಮಾಸ್ಕ್ ಆ ಭಾಗವು ನಮಗೆ ಬೇಕು ಎಂಬುದಾಗಿಯೇ, ಅಲ್ ಎಕ್ಸಾ ಸ್ಟೋಮ್ ಎಂಬುದಾಗಿ ಅದು ಆರಂಭವಾಯಿತು. ಈಗ ಅದು ಎಷ್ಟರ ಮಟ್ಟಿಗೆ ಇದೆ ಎಂಬುದಾಗಿ ನೋಡುವುದಾದರೆ ಅದಕ್ಕಿನ್ನೂ ಯಾವುದೇ ಅಂತ್ಯ ಬಂದಿಲ್ಲ.
ಅದರಲ್ಲಿ ಒತ್ತೆಯಾಳುಗಳು ಸೆರೆ ಹಿಡಿಯಲ್ಪಟ್ಟರು. ಹೆಚ್ಚು ಕಮ್ಮಿ ಸಾವಿರದ ಇನ್ನೂರು ಹಾಸ್ಟೇಜಸ್, ಅದರಲ್ಲಿ ಅನೇಕರು ಕೊಲೆಯಾದರೂ ಇನ್ನೂ ಸ್ವಲ್ಪ ಜನ ಮಾತ್ರ ಇದ್ದಾರೆ ಎಂಬುದಾಗಿ ಹೇಳುತ್ತಿದ್ದಾರೆ. ಅದಕ್ಕೆ ಪ್ರತಿಕಾರವಾಗಿ ಇಸ್ರಾಯೇಲ್ನವರು ಅರವತ್ತು ಅರವತ್ತೈದು ಸಾವಿರ ಜನರನ್ನು ಕೊಂದಿದ್ದಾರೆ ಎಂದು ಹೇಳುತ್ತಿದ್ದಾರೆ. ಇಷ್ಟೆಲ್ಲಕ್ಕೂ ಮೂಲ ಕಾರಣವಾಗಿರುವಂತ ಈ ಕಾರಣ ಏನಾಗಿತ್ತು ಎಂಬುದಾಗಿ ನೋಡುವುದಾದ್ರೆ ಅದಿನ್ನೂ ಅಂತ್ಯಕ್ಕೆ ಬಂದಿಲ್ಲ. ಸೊ ಖಂಡಿತವಾಗಿ ಅದು ಅಂತ್ಯವಾದ್ರೆ ಇಶ್ಯೂ ಅಂತ್ಯವಾಗುತ್ತದೆ ಎಂಬುದಾಗಿ ಅರ್ಥ. ಇದಕ್ಕೂ ಮುನ್ನ ನಡೆದಂತ ಕಾರ್ಯಗಳನ್ನೆಲ್ಲ ನಾವು ಹಾಗೆ ನೋಡುತ್ತೇವೆ. ದೇಶಕ್ಕಾಗಿ ಜಗಳವಾಯಿತು, ಆನಂತರ ಯೆರೂಸಲೇಮಿಗೋಸ್ಕರ ಜಗಳವಾಯಿತು, ಇದೆಲ್ಲ ಒಂದು ಮುಕ್ತಾಯದೊಂದಿಗೆ ನಿಂತಿತು. ಆದರೆ ಇದು ಮಾತ್ರ ಯಾವುದೇ ಮುಕ್ತಾಯ ಇಲ್ಲದ ಹಾಗೆ ಇದೆ. ಸೊ ಇದರ ಮುಕ್ತಾಯ ಏನಾಗಲಿದೆ? ಮೂರನೆಯದಾಗಿ ಇದೇ ಕಾರ್ಯದಲ್ಲಿ ನಾವು ನೋಡುವಂತಹ ಮೂರನೆಯ ವಿಷಯ ಏನೆಂದರೆ, ಈ ಪೀಸ್ ಡೀಲ್ ಇಷ್ಟೆಲ್ಲ ನಡೆದಿರುವಾಗಲೇ ಅದೇ ಗಾಜಾ ಪ್ರಾಂತ್ಯದಲ್ಲಿರುವ ಹಮಾಸ್ನ ಇನ್ನೊಂದು ಗ್ರೂಪ್ ಎರಡನೆಯ ಭಾಗ ಎಂಬುದಾಗಿ ಹೇಳುವಂತವರು ಇದಿನ್ನೂ ಮುಕ್ತಾಯಕ್ಕೆ ಬಂದಿಲ್ಲ. ನಾವು ಎದುರು ನೋಡಿದ ಹಾಗೆ ಎಲ್ಲವೂ ಕೂಡ ನಡೆದರೆ ಮಾತ್ರವೇ, ಸಂಪೂರ್ಣವಾಗಿ ಇಸ್ರೇಲ್ ಹೊರಗೆ ಬಂದರೇನೆ, ನಾವು ಹೇಳುವಂತ ಕಾರ್ಯಗಳು ನಡೆದರೆ ಮಾತ್ರವೇ ಈ ಪೀಸ್ ಡೀಲ್ ಮುಕ್ತಾಯಕ್ಕೆ ಬರುತ್ತದೆ. ಅಲ್ಲಿಯ ತನಕ ನಾವು ಬಿಡದೆ ಹೋರಾಡುತ್ತೇವೆ ಎಂದು ಇನ್ನೊಂದು ಗ್ರೂಪ್ ಹೇಳುತ್ತಿದೆ. ಈಗ ಇದರಲ್ಲಿ ಏನ್ ಇಶ್ಯೂ ಎಂಬುದಾಗಿ ನೋಡಿ, ಯಾರೇ ಮತ್ತೆ ಆರಂಭಿಸಿದರೂ ಆ ಪೀಸ್ ಡೀಲ್ ಒಡೆದು ಹೋಗುತ್ತದೆ. ಇದೇ ಇಂದಿನ ಪರಿಸ್ಥಿತಿ. ಇದು ಒಂದು ಕತ್ತಿಯ ಮೇಲೆ ಇದ್ದ ಹಾಗೆ. ಇದು ಅರ್ಧಂಬರ್ಧವಾಗಿ ಅವಸರದಿಂದ ಹಾಕಲ್ಪಟ್ಟಂತ ಒಪ್ಪಂದವಾಗಿದೆ. ಏನೋ ಟ್ರಂಪ್ ಬಂದು ಕರೆದು ಕೂರಿದ್ರು, ಇವರೆಲ್ಲ ಮಾತನಾಡಿ ಎಲ್ಲ ಓಕೆ ಹೇಳಿದ ಹಾಗೆ ಇದೆ. ಇದು ಎಷ್ಟರ ಮಟ್ಟಿಗೆ ಮುಕ್ತಾಯಕ್ಕೆ ಬರುತ್ತದೆ ಎಂದು ಗೊತ್ತಿಲ್ಲ. ನಾಲ್ಕನೆಯದಾಗಿ ಇದರಲ್ಲಿರುವಂತಹ ಮುಖ್ಯವಾದ ವಿಷಯ ಏನೆಂದರೆ, ಟರ್ಕಿ ಅಧ್ಯಕ್ಷ ಎರ್ಡೋಗನ್ ಇವರೇನ್ ಮಾತನಾಡಿದ್ದಾರೆ ಎಂದು ಕೇಳುವುದಾದರೆ, ಈ ಪೀಸ್ ಡೀಲು ಇದೇ ಲಾಸ್ಟ್. ಇಸ್ರೇಲ್ ಇದನ್ನು ಮೀರಿದ್ರು ಅಂದ್ರೆ ಬಹಳ ಮೋಸಕರವಾದ ಪರಿಣಾಮಗಳನ್ನು ಸಂಧಿಸಬೇಕಾಗುತ್ತದೆ ಎಂಬುದಾಗಿ ಹೆದರಿಸಿದೆ. ಅಂದರೆ ಈ ಪೀಸ್ ಡೀಲ್ಗೂ ಮುನ್ನ ಇಸ್ರೇಲ್ ಅನೇಕ ಬಾರಿ ಇಂತಹ ಪೀಸ್ ಡೀಲ್ಗಳನ್ನು ದಾಟಿದೆ. ಈ ಸಾರಿ ಕೂಡ ಅದೇ ರೀತಿ ಏನಾದರೂ ಮಾಡಿದ್ರೆ ಅಂತ್ಯ ಬಹಳ ಮೋಸಕರವಾಗಿರುತ್ತದೆ ಎಂಬುದಾಗಿ ಹೇಳಿದ್ದಾರೆ. ಚೆನ್ನಾಗಿ ಗಮನಿಸಿ ನೋಡುವುದಾದರೆ ಇದೇನೋ ಒಂದು ಆಪತ್ತಿನ ನಡುವೆ ಇದು ಯಾವಾಗ ಬೇಕಾದರೂ ಸ್ಫೋಟಿಸಬಹುದು ಎನ್ನುವಂತ ಪರಿಸ್ಥಿತಿಯಲ್ಲಿ ಹೋಗುತ್ತಾ ಇದೆ. ಸೊ ಇದರ ಅಂತ್ಯ ಏನಾಗಿರುತ್ತದೆ? ನಿಜವಾಗಿ ಇದು ಒಂದು ಸಮಾಧಾನದ ಒಪ್ಪಂದವ, ಅಥವಾ ಇದರೊಂದಿಗೆ ಹಮಾಸ್ನ ಯುದ್ಧ ಮುಕ್ತಾಯಕ್ಕೆ ಬರುತ್ತದ, ಅಥವಾ ಪುನಃ ಬೆಟ್ಟಕ್ಕೋಸ್ಕರವಾಗಿ ಯುದ್ಧ ಮತ್ತೆ ಆರಂಭವಾಗುತ್ತದಾ ಎಂಬುದಾಗಿ ನನ್ನನ್ನು ಕೇಳುವುದಾದರೆ, ಸಾಮಾನ್ಯವಾಗಿ ನನ್ನ ವ್ಯೂ ಅಲ್ಲಿ ಹೇಳುತ್ತೇನೆ, ಆ ಬೆಟ್ಟದ ಸಮಸ್ಯೆ ಪರಿಹಾರವಾಗದೆ ಈ ಸಮಸ್ಯೆ ಪರಿಹಾರವಾಗುವುದಿಲ್ಲ. ಈಗಾಗಲೇ ಇಸ್ರಾಯೇಲ್ ಪ್ಯಾಲೆಸ್ತೀನ್ ಸಮಸ್ಯೆ ಹೋಗುತ್ತಾ ಇದೆ, ಅದು ಇನ್ನೂ ಅಂತ್ಯವಾಗಿಲ್ಲ. ಈಗ ಹೊಸದಾಗಿ ಈ ಸಮಸ್ಯೆ ಆರಂಭವಾಗಿದೆ. ಅದಲ್ಲದೆ ಯೆರೂಸಲೇಮನ್ನು ಎರಡು ಭಾಗ ಮಾಡಬೇಕು, ಆ ಸಮಸ್ಯೆನೂ ಹೋಗ್ತಾ ಇದೆ. ಟೂ ಸ್ಟೇಟ್ ಸೊಲ್ಯೂಷನ್. ಇದರ ನಡುವೆ ದಿಢೀರ್ ಎಂಬುದಾಗಿ ಒಂದು ಸಮಾಧಾನ ಹೇಗೆ ಬರುತ್ತದೆ? ಸೊ ಏನೋ ಒಂದು ನಡೆಯುತ್ತಾ ಇದೆ. ಇದರ ಅಪ್ಡೇಷನ್ ಕರ್ತನ ಚಿತ್ತವಾದರೆ ಇದರ ಕುರಿತಾದ ಕಾರ್ಯಗಳನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಹೇಳುತ್ತೇವೆ. ನೆಕ್ಸ್ಟು ಬಹಳ ಮುಖ್ಯವಾದ ಒಂದು ದುಃಖಕರವಾದ ವಿಷಯವನ್ನು ನಾವು ನೋಡಲಿದ್ದೇವೆ. ಈಗ ನಾವು ನೋಡುವಂತ ಎರಡನೇ ಬಹಳ ಮುಖ್ಯವಾದ ವಿಷಯ ಏನಂದ್ರೆ ಪರ್ಸಿಕ್ಯೂಷನ್. ನೈಜೀರಿಯಾದಲ್ಲಿ ಬಹಳ ಮೋಸಕರವಾಗಿ ಕ್ರೈಸ್ತರಿಗೆ ವಿರುದ್ಧವಾಗಿ ಘೋರವಾದ ಕಾರ್ಯಗಳು ನಡೆಯುತ್ತಾ ಇದೆ. ಅನೇಕ ರಾಜ್ಯಗಳಲ್ಲಿ ಈ ರೀತಿಯಾಗಿ ನಡೆಯುತ್ತಾ ಇದೆ. ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಎರಡ್ ಸಾವಿರದ ಎಂಟರಲ್ಲಿ ಒರಿಸ್ಸಾದಲ್ಲಿ ಈ ರೀತಿಯಾಗಿ ನಡೆಯಿತು. ಹೆಚ್ಚು ಕಮ್ಮಿ ಇನ್ನೂರಕ್ಕೂ ಮೇಲ್ಪಟ್ಟ ಚರ್ಚ್ಗಳು ಕೆಡವಲ್ಪಟ್ಟು ಎಷ್ಟೆಲ್ಲ ಕಾರ್ಯ ನಡೆಯಿತು. ಮಣಿಪುರಲ್ಲಿ ನಡೆಯಿತು. ಈಗ ನಾವು ಕೇಳಲ್ಪಡುತ್ತಿರುವಂತಹ ವಿಷಯ ನೈಜೀರಿಯಾದಲ್ಲಿ. ನಾವು ಯಾಕೆ ಇದನ್ನು ಈಗ ನಿಮ್ಗೆ ಹೇಳುತ್ತಾ ಇದ್ದೇವೆ ಅಂದ್ರೆ, ನೈಜೀರಿಯಾದಲ್ಲಿ ನಡೆಯುತ್ತಾ ಇರುವಂತಹ ಈ ಸಂಭವದ ಕುರಿತಾಗಿ ಅಮೆರಿಕಾದಲ್ಲಿರುವಂತಹ ಕಾಂಗ್ರೆಸ್ಮನ್ ಮೂರ್ ಎನ್ನುವಂತವರು ಈ ಹೇಳಿಕೆಯನ್ನು ಅಮೆರಿಕ ಸರ್ಕಾರದವರಿಗೆ ಹೇಳಿದ್ದಾರೆ. ಅದರಲ್ಲಿ ಅವ್ರು ಏನ್ ಹೇಳುತ್ತಾರೆ ಅಂದ್ರೆ, ಎರಡ್ ಸಾವಿರದ ಒಂಬತ್ತರಿಂದ ಇಲ್ಲಿಯ ತನಕ ಮಾತ್ರವೇ ಐವತ್ತು ಸಾವಿರ ಜನ ಕೊಲ್ಲಲ್ಪಟ್ಟಿದ್ದಾರೆ. ಈ ಒಂದು ವರ್ಷದಲ್ಲಿ ಮಾತ್ರವೇ ಏಳು ಸಾವಿರ ಜನ ಕೊಲ್ಲಲ್ಪಟ್ಟಿದ್ದಾರೆ. ಈ ಮಧ್ಯ ಅವಧಿಯಲ್ಲಿ ಮಾತ್ರವೇ ಹತ್ತೊಂಬತ್ತು ಸಾವಿರ ಚರ್ಚ್ಗಳು ಕೆಡವಲ್ಪಟ್ಟಿದೆ. ಈಗ ಇದಕ್ಕೂ ಮುಂಚೆ ಟ್ರಂಪ್ನವರು ಬಂದಿದ್ದಾಗ, ಅಂದರೆ ಒಂದು ಬಹಳ ಮುಖ್ಯವಾದಂತಹ ಸೆನ್ಸಿಟಿವ್ ಪ್ಲೇಸ್ ಆಗಿ, ಕ್ರೈಸ್ತರಿಗೆ ಆಪತ್ತುಕರವಾದಂತಹ ದೇಶವಾಗಿ ನೈಜೀರಿಯಾ ಇದೆ ಎಂಬುದಾಗಿ ಟ್ರಂಪ್ನವರು ಅನೌನ್ಸ್ ಮಾಡಿದ್ದರು. ಅದಕ್ಕೆ ಮೇಲ್ವಿಚಾರಕರನ್ನು ನೇಮಿಸಿ ಗಮನಿಸುವುದಕ್ಕೆ ಹೇಳಿದ್ರು. ಆನಂತರ ಜೋ ಬೈಡನ್ ಅವರು ಬಂದರು. ಅವ್ರು ಬಂದ ನಂತರ ಏನ್ ಮಾಡಿದ್ರು? ರಿಮೂವ್ ಮಾಡಿದ್ರು. ಅವರಿಗೆ ಕ್ರೈಸ್ತತ್ವ ಎನ್ನುವಂಥದ್ದು ಜಸ್ಟ್ ಎ ರಿಲಿಜಿಯನ್. ಅವರಿಗೆ ಯೇಸು ಕ್ರಿಸ್ತನು ದೇವರು ಎನ್ನುವಂಥದ್ದು ಬಹಳ ಮುಖ್ಯವಾದ ವಿಷಯವಲ್ಲ. ಅವರಿಗೆ ಕ್ರೈಸ್ತರು ಅಥವಾ ಸಭೆಗಳೆಂಬುದಾಗಿ ಒಡಂಬಾಡು ಇಲ್ಲ. ಜಸ್ಟ್ ನಾನು ಯಾವಾಗಲೂ ಹೇಳುತ್ತೇನೆ, ಅಮೆರಿಕ ಎಲ್ಲ ಹೇಳುತ್ತಾರೆ ಅಮೆರಿಕ ಕ್ರೈಸ್ತ ದೇಶ ಬೆಂಬಲವಾಗಿದೆ ಅಂತ. ಅದು ಅಲ್ಲಿ ಯಾವ ನಾಯಕರು ಬರುತ್ತಾರೆ ಅದರ ಬೇಸ್ ಮೇಲಿದೆ. ಜೋ ಬೈಡನ್ ಕಾಲದಲ್ಲಿ ಇದನ್ನು ತೆಗೆಯಲಾಯಿತು. ಆದ್ದರಿಂದಲೇ ನೋಡಿರಿ, ಆ ನಂತರವಾಗಿ ದೊಡ್ಡ ಮಟ್ಟದಲ್ಲಿ ಪ್ರಾಣಹಾನಿ. ನಮ್ಮ ಮಾತಲ್ಲಿ ಹೇಳಬೇಕಂದ್ರೆ ಅನೇಕರು ರಕ್ತಸಾಕ್ಷಿಯಾಗಿ ಅಲ್ಲಿ ಸತ್ತಿದ್ದಾರೆ. ಈಗ ಮತ್ತೆ ಅಲ್ಲಿ ದೊಡ್ಡ ಮಟ್ಟಿಗೆ ಪರ್ಸಿಕ್ಯೂಷನ್ ನಡೀತಾ ಇದೆ. ಈಗ ಕಾಂಗ್ರೆಸ್ ಮೆನ್ ಏನ್ ಬರೆದಿದ್ದಾರೆ ಅಂದ್ರೆ, ಮತ್ತೆ ಅದನ್ನು ತುರ್ತು ದೇಶವಾಗಿ ಪ್ರಕಟಿಸಬೇಕು, ಕಾರಣ ಇದುವರೆಗೂ ಈ ವರ್ಷದಲ್ಲಿ ಏಳು ಸಾವಿರ ಜನ ಸತ್ತು ಹೋಗಿದ್ದಾರೆ, ಆ ರೀತಿ ಹೇಳಿದ್ದಾರೆ. ನಾನು ಇದನ್ನು ನೈಜೀರಿಯಾಗೆ ಮಾತ್ರ ನೋಡಬೇಕೆಂದು ಹೇಳುತ್ತಿಲ್ಲ, ಇದನ್ನು ಲೋಕಾದ್ಯಂತ ಅಮೆರಿಕ ನೋಡಬೇಕು. ಅಮೆರಿಕ ಶಕ್ತಿಶಾಲಿ ರಾಷ್ಟ್ರವಾಗಿದೆ. ಈಗ ಎಲ್ಲಾ ದೇಶಗಳಿಗೆ ಟ್ರಂಪ್ ಏನ್ ಮಾಡಲಿದ್ದಾರೆ? ಅವರ ಆರ್ಥಿಕತೆಯನ್ನು ಸುಧಾರಿಸಿಕೊಳ್ಳುವುದಕ್ಕೆ ಎಷ್ಟೋ ದೇಶಗಳಿಗೆ ಟ್ಯಾಕ್ಸ್ ಹಾಕ್ತೇನೆ, ಬಡ್ಡಿ ಹಾಕುತ್ತೇನೆ ಅಂತ ಏನೇನೋ ಹೇಳಿದ್ರಲ್ವಾ. ಕೆಲವು ದೇಶಗಳನ್ನು ನೋಡಿರಿ, ಕೆಲವು ನಾಯಕರನ್ನು ನೋಡಿರಿ, ಅವರ ಧರ್ಮವನ್ನು ಕಾಪಾಡುವುದಕ್ಕಾಗಿ ಅವರು ಆ ಮತವನ್ನು ಇನ್ನೊಬ್ಬರ ಮೇಲೆ ಹೇರುತ್ತಿಲ್ಲ, ಆದರೆ ಕಾಪಾಡುವುದಕ್ಕಾಗಿ ಈ ಮೈನಾರಿಟಿ ಪೀಪಲ್, ಈ ಅಲ್ಪಸಂಖ್ಯಾತ ಜನರು ಸಂಧಿಸುವಂತ ಸಮಸ್ಯೆಗಳಿಗೆ ಏನೋ ಒಂದು ಮಾಡುತ್ತಾರೆ. ತಮಿಳುನಾಡಲ್ಲೂ ಕೂಡ ಕ್ರೈಸ್ತರಿಗೆ ಬೆಂಬಲವಾಗಿ ಎಷ್ಟೋ ಕಾರ್ಯಗಳು ಮಾಡಲಾಗುತ್ತಿದೆ. ಆದರೆ ಟ್ರಂಪ್ನವರು ಈ ಕಾರ್ಯದಲ್ಲಿ ಏನು ಮಾಡುತ್ತಾರೆ ಎಂಬುದಾಗಿಯೇ ಮುಖ್ಯವಾದ ವಿಷಯ. ಸರಿ, ನನ್ನ ದೃಷ್ಟಿ ಯಾವಾಗಲೂ ಏನಂತ ಕೇಳುವುದಾದರೆ, ಯಾವುದೇ ನಾಯಕರು ಬರಬಹುದು, ಹೋಗಬಹುದು, ಅವರು ಕಾಪಾಡಬಹುದು, ಕಾಪಾಡದಿರಬಹುದು, ಆದರೆ ಕಾಪಾಡುವಾತನೊಬ್ಬರಿದ್ದಾರೆ. ಇವರು ಯಾರು ಕೂಡ ರಕ್ತ ಸಾಕ್ಷಿಗಳಲ್ಲ, ಇವರೆಲ್ಲರೂ ಕೂಡ ಕ್ರಿಸ್ತನ ಮುಂದೆ ಮೇಘದಲ್ಲಿರುವಂತೆ ಹೇರಳವಾದ ಸಾಕ್ಷಿಗಳು. ಒಬ್ಬ ದೇವಭಕ್ತನ ರಕ್ತವು ಸುರಿಸಲ್ಪಟ್ಟರೆ ಪುನಃ ಆ ಒಂದು ಸ್ಥಳದಲ್ಲಿ ದೊಡ್ಡ ಉಜ್ಜೀವನ ಉಂಟಾಗುತ್ತದೆ ಬಿಟ್ಟರೆ ಕ್ರೈಸ್ತತ್ವ ಒಂದು ದಿನವೂ ಕೂಡ ಗತಿಸಿ ಹೋಗುವುದಿಲ್ಲ. ಇದು ಈ ಕಲ್ಲಿನ ಮೇಲೆ ಗುದ್ದುವಂತವನು ಸರಿ, ಇದು ಯಾರನ್ನೇ ಗುದ್ದಿದರೂ ಸರಿ, ಗುದ್ದುವವನಿಗೆ ಬಾಧೆ ಬಿಟ್ಟರೆ ಈ ಕಲ್ಲಿಗೆ ಏನೂ ಆಗುವುದಿಲ್ಲ. ಇದು ಬಂಡೆ ಕ್ರಿಸ್ತನು. ನೈಜೀರಿಯಾಗಾಗಿ ಪ್ರಾರ್ಥನೆ ಮಾಡಿ, ಅದೇ ಸಮಯದಲ್ಲಿ ಚೀನಾಗಾಗಿ ಕೂಡ ಪ್ರಾರ್ಥಿಸಿರಿ. ಚೀನಾದಲ್ಲಿ ಈಗ ಒಂದು ಕಾನೂನನ್ನು ಹಾಕಿದ್ದಾರೆ. ಏನೆಂದು ಕೇಳುವುದಾದರೆ, ಆನ್ಲೈನಲ್ಲೂ ಕೂಡ ಯಾವುದೇ ವಿಧವಾದಂಥ ಮೆಸೇಜನ್ನು ಕೊಡಬಾರದು, ಅಂದರೆ ಆರಾಧನೆಗಳನ್ನು ನಡೆಸಬಾರದು, ಚರ್ಚ್ ನಡೆಸಬಾರದು. ಇನ್ನೂ ಹೇಳಬೇಕಂದ್ರೆ ನಮ್ಮ ಮೆಸೇಜ್ಗಳನ್ನು, ಅಂದರೆ ಮೆಸೇಜ್ ಕುರಿತಾಗಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೂ ಕೂಡ ಹಂಚಿಕೊಳ್ಳಬಾರದು. ಅದಕ್ಕೆ ಅವರು ಅನೇಕ ಕಾರಣಗಳನ್ನು ಹೇಳುತ್ತಾರೆ. ಅದರಲ್ಲಿ ಒಂದು, ಆನ್ಲೈನಲ್ಲಿ ಅವರು ಫಂಡ್ ರೈಸ್ ಮಾಡುತ್ತಾರೆ. ಇನ್ನೊಂದು, ಎ ಐ ಟೆಕ್ನಾಲಜಿ ಯೂಸ್ ಮಾಡಿ ರಿಲಿಜಿಯಸ್ ಅನ್ನು ಹರಡಿಸುತ್ತಾ ಇದ್ದಾರೆ, ಸರ್ಕಾರಕ್ಕೆ ವಿರುದ್ಧವಾಗಿ ಮಾತನಾಡುತ್ತಿದ್ದಾರೆ ಎಂಬುದಾಗಿ ಹೇಳಿ ಅವರ ಪಕ್ಕದಲ್ಲಿರುವಂತಹ ನ್ಯಾಯವನ್ನು ಹೇಳಿದ್ರು ಕೂಡ ಇದು ಒಬ್ಬರಿಗೆ ಇರುವಂತಹ ಮಾತಿನ ಹಕ್ಕನ್ನು ಅಪಹರಿಸುವಂತದ್ದು. ತಮ್ಮ ಧರ್ಮದ ಬಗ್ಗೆ ಹೇಳುವುದಕ್ಕೆ ಇಲ್ಲಿ ಎಲ್ಲರಿಗೂ ಕೂಡ ಹಕ್ಕಿದೆ. ಆ ರೀತಿಯಾಗಿರುವಾಗ ಈಗ ಚೀನಾದಲ್ಲಿ ಆನ್ಲೈನ್ ನಲ್ಲಿ, ಈಗಾಗಲೇ ನಿಮಗೆ ಈ ಕಾರ್ಯಕ್ರಮದಲ್ಲಿ ಹೇಳಿದ್ದೇನೆ, ನಿಮಗೆ ನೆನಪಿದೆ ಅಂದುಕೊಳ್ಳುತ್ತೇನೆ, ಆನ್ಲೈನ್ ಅಲ್ಲೂ ಕೂಡ ನೀವು ಸೇವೆ ಮಾಡಲಿಕ್ಕೆ ಆಗದೇ ಇರುವಂತ ಕಾಲ ಬರುತ್ತದೆ ಆ ರೀತಿ ಹೇಳಿದ್ವಿ. ಈಗ ಚೀನಾ ಅದನ್ನು ಮಾಡುತ್ತಾ ಇದೆ.
ಆಂಟಿಕ್ರೈಸ್ಟ್ ಗವರ್ನಮೆಂಟ್ ಅಲ್ಲಿ ಸಂಪೂರ್ಣವಾಗಿ ಆನ್ಲೈನ್ ಅಲ್ಲಿ ಕ್ರೈಸ್ತತ್ವ ತಡೆ ಹಿಡಿಯಲ್ಪಡುವಂತ ಕಾಲಘಟ್ಟ ಬರುತ್ತದೆ. ಅದಕ್ಕೆ ಉದಾಹರಣೆಯಾಗಿಯೇ ಚೀನಾ ಈಗ ಮಾಡಿದೆ. ಚೀನಾದಲ್ಲಿರುವಂತಹ ಮಕ್ಕಳಿಗಾಗಿ ಪ್ರಾರ್ಥಿಸಿರಿ, ಸಭೆಗಾಗಿ ಪ್ರಾರ್ಥಿಸಿರಿ, ಅಲ್ಲಿ ಅಂಡರ್ ಗ್ರೌಂಡ್ ಚರ್ಚಸ್ ಇದೆ, ಅವರಿಗಾಗಿ ಪ್ರಾರ್ಥಿಸಿರಿ. ಇದು ನಾವು ಪ್ರಾರ್ಥಿಸಬೇಕಾದ ಸಮಯ. ಇದು ಕೂಡ ಒಂದು ರೀತಿಯಲ್ಲಿ ಕಡೆಯ ಕಾಲದ ಗುರುತು. ದೇವರು ಹೇಳಿದರು, ಆಗ ನಿಮ್ಮನ್ನು ಉಪದ್ರವಕ್ಕೆ ಒಪ್ಪಿಸಿ ಕೊಲ್ಲುವರು, ನನ್ನ ಹೆಸರಿನ ನಿಮಿತ್ತ ನಿಮ್ಮನ್ನು ಎಲ್ಲಾ ಜನಾಂಗಗಳವರು ಹಗೆ ಮಾಡುವರು. ಅದೇ ಈಗ ನಡೆಯುತ್ತಾ ಇದೆ. ಸೊ ಸಭೆಯ ಒಳಗೂ ಸರಿ, ಸಭೆಯ ಹೊರಗೂ ಸರಿ ಅನೇಕ ಗುರುತುಗಳು, ಕರ್ತನ ಬರೋಣದ ಕಾರ್ಯಗಳು ನಡೆಯುತ್ತಾ ಇದೆ. ಕರ್ತನ ಚಿತ್ತವಾದರೆ ಇನ್ನೊಂದು ಸಂಚಿಕೆಯಲ್ಲಿ ನಿಮ್ಮನ್ನು ಸಂಧಿಸುತ್ತೇವೆ. God bless you.